Generation actors from Shruti madam ಇಂದ Shashikumar sir, Ashok sir, Ramakrishna ಅವರು, like you name the actor is in my movie. Like total star casting 62 Kannada actors ಇದ್ದಾರೆ ಈ cinema, 62 actors in the film. So that's a one. ನಾನು ಅನುಶ್ರೀ ಅಲ್ಲ, ನನ್ನ ಡೈರೆಕ್ಟರ್ ಅಷ್ಟೇ. ಅನುಶ್ರೀ ಆದರೆ
ಅವ್ರ ಆಕ್ಷನ್ ಮಾತ್ರ ಹೇಳ್ತಾರೆ, ಅದು ಮಾತ್ರ ಕೇಳಿಸ್ಕೊಳ್ಳೋದಷ್ಟೇ.
ಅಷ್ಟೇ. ಸೊ ಇದಕ್ಕೆ ಮುಂಚೆ ಪ್ರಶಾಂತ್ ಹೇಳ್ದಂಗೆ ಒಂದು complete family entertainer last 4 years ಇಂದ ಇಲ್ಲ ಅಂತ ಈ ಸಿನಿಮಾ ಮಾಡಿದ್ವಿ. Of course it's a very good film, please watch in theatres.
Sir, but ಹೆಂಗ್ ಸರ್ ಈ ತರ ಒಂದು ಜಂಪು? ನೀವು ಗ್ಯಾಂಗ್ ಇಟ್ಕೊಂಡೇ ಸಿನಿಮಾ ಮಾಡೋದಾ? ಅವಾಗ ನೋಡಿದ್ರೆ ಒಂದ್ ಗ್ಯಾಂಗ್ ಇಟ್ಕೊಂಡು ದಂಡುಪಾಳ್ಯ ಮಾಡಿದ್ರಿ, ಇವಾಗ ನೋಡಿದ್ರೆ ಈ ಗ್ಯಾಂಗ್ ಇಟ್ಕೊಂಡು ನೀವು ಕೃಷ್ಣಂ ಪ್ರಣಯ ಸಖಿ ಅಂತ ಮಾಡ್ತಿದ್ದೀರಾ. ಏನ್ ಸರ್ ಈ ಗ್ಯಾಂಗ್ ಇರೋಂತ plan?
Gang made my job easy.
Come on, Mysuru, everybody, make some noise!
ದಂಡು ಆಗ್ತಾ ಇದ್ದೀರಾ ತಲೆ ಮೇಲೆ. ಸರ್, ಶಿಲ್ಪಾ ಮೇಡಮ್ ಮಾತ್ರ ಇದು ಮಾಡಿರ್ತಾರೆ. I just take that opportunity. Yes sir, yes sir, yes sir, yes
ಮಾಡಿ, ಸ್ವಲ್ಪ ಹಿಂದೆ ಇರಬೇಕು.
sir. ನೀವು ಹೇಳಿದ್ ಫುಲ್ಲಾಗಿ ಹೇಳಿ ಸರ್. ಸರ್, ಮೊದಲನೇದಾಗಿ ನಮ್ಮ ಮೈಸೂರಿಗೆ, ನಿಮ್ಮ ಮೈಸೂರಿಗೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಮೈಸೂರು. ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್ ಹೆರಿಟೇಜ್ ಎಲ್ರಿಗೂ ಬಹಳ ಇಷ್ಟ.
ನಿಜ.
ಆದರೆ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ.
ಎಸ್. ಆ
ನನಗೆ ನೀವೇ ಮಹಾರಾಜ ಮಹಾರಾಣಿ, ಯುವರಾಣಿ ಯುವರಾಜ. ನಿಮ್ಮೆಲ್ರಿಗೂ ನಿಮ್ ಗಣೇಶ್ ಮಾಡೋ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮೈಸೂರಿಗೆ ಬರೋದೇ ಒಂಥರ ಖುಷಿ.
ಖುಷಿ.
ಯಾವುದೇ ಸಿನಿಮಾ ಇರಲಿ, ಒಂದು ಟೈಮ್ ಸಿಕ್ಕಿದ್ರೆ, ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನು ಒಂದು 5 ದಿನ ಇಲ್ಲಿ ಶೂಟಿಂಗ್ ಹಾಕ್ಕೊಂಡೇ ಹಾಕ್ಕೋತೀನಿ.
ಹ್ಮ್ ಹ್ಮ್.
ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ, ಹೇಗೆ ಅಂದರೆ 9:30ಗೆ ಎಲ್ಲ ಸೋಲ್ಡ್ ಔಟ್. ಯಾರು.